ನಮಸ್ಕಾರ ವೀಕ್ಷಕರೇ, Asli Kahani Kannada ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ತ್ರಿಷಾ ರಮೇಶ್. ಸೂರ್ಯನಿಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ, ನಾನು ಬಂದೇ ಬರ್ತೀನಿ. ಇದನ್ನ ನಾನು ಹೇಳ್ತಿಲ್ಲಪ್ಪ, ದರ್ಶನ್ ಸರ್ ಹೇಳ್ತಾ ಇದ್ದಾರೆ. ಎಸ್, ಡೆವಿಲ್ ಮೂವಿ ರಿಲೀಸ್ ಆಗ್ತಾ ಇದೆ. ಎಲ್ಲೆಲ್ಲೂ ಡೆವಿಲ್ದೇ ಹಬ್ಬ, ಎಲ್ಲಿ ನೋಡಿದ್ರು ಡೆವಿಲ್ದೇ ಅಪ್ಡೇಟ್ಸ್ಗಳು. ಹಾಗಿದ್ಮೇಲೆ ಡೆವಿಲ್ ಬಗ್ಗೆ ನಮ್ಮ ಜನ ಏನೇನೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ. ಇದೊಂಥರ ರಾಜ ಇಲ್ದೇನೆ ರಥ ಎಳೆಯೋ ಕಾರ್ಯಕ್ರಮ ಅಂತಾನೆ ಅನ್ಬೋದು. ದರ್ಶನ್ ಸರ್ ಜೈಲೊಳಗಿದ್ರೂ ಕೂಡ ಅಭಿಮಾನಿಗಳು ಡೆವಿಲ್ ಅನ್ನೋ ರಥನ ಎಳಿಯಕ್ ರೆಡಿಯಾಗಿದ್ದಾರೆ. ಡೆವಿಲ್ ಅನ್ನೋ ಜಾತ್ರೆ ಮಾಡೋಕೆ, ಹಬ್ಬ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಸೊ ಆ ಹಬ್ಬದ ತಯಾರಿ ಹೇಗ್ ನಡೀತಾ ಇದೆ, ಆ ಹಬ್ಬದ ಮೇಲೆ ಏನೇನೆಲ್ಲ ಎಕ್ಸ್ಪೆಕ್ಟೇಷನ್ ಇದೆ, ಡೆವಿಲ್ನ ನೋಡೋಕೆ, ದರ್ಶನ್ ಸರ್ನ ಮತ್ತೆ ತೆರೆ ಮೇಲೆ ನೋಡೋದಕ್ಕೆ ಯಾವ ತರ ಕಾಯ್ತಾ ಇದ್ದಾರೆ ಅನ್ನೋದನ್ನ ಅವ್ರ ಹತ್ರನೇ ನಾವಿವತ್ತು ತಿಳ್ಕೊಳ್ಳೋಣ. ಯಾರ ಹತ್ರ? ಡಿ ಬಾಸ್ ಸರ್ನ ಸೆಲೆಬ್ರಿಟೀಸ್ಗಳ ಹತ್ರ. ಬನ್ನಿ. ಡೆವಿಲ್ ಮೂವಿ ರಿಲೀಸ್ ಆಗ್ತಾ ಇದೆ, ಯಾವತ್ ನೋಡ್ಬೇಕು ಅಂತ ಡಿಸೈಡ್ ಮಾಡಿದ್ದೀರಾ?
ಫಸ್ಟ್ ಎಪಿಸೋಡೇ ಹೋಗಿ ನೋಡಬೇಕು ಅಂತಿದ್ದೀನಿ.
ಏನ?
ಫಸ್ಟ್ ಎಪಿಸೋಡೇ ಹೋಗಿ ನೋಡಬೇಕು ಅಂತಿದ್ದೀನಿ, ನೋಡೋಣ.
ಹಾ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಟ್ರೈಲರ್ ನೋಡಿದ್ರ ಡೆವಿಲ್ದು?
ಇಲ್ಲ, ನೋಡಬೇಕು.
ಬೇರೆ ಎಲ್ಲಾ ಮೂವಿಗೂ ಡೆವಿಲ್ ಮೂವಿಗೂ ಏನ್ ಡಿಫ್ರೆನ್ಸ್ ಅಂತ ಅನ್ನಿಸ್ತು ಅವ್ರ ಲುಕ್ ಎಲ್ಲ ನೋಡಿದಾಗ?
ಡೆವಿಲಲ್ಲಿ ಒಂದು ಸ್ವಲ್ಪ ಫುಲ್ ಮೋರ್ ಲುಕ್ಸ್ ಇದೆ, ಆದರೆ ಮತ್ತೆ ಚೆನ್ನಾಗಿದೆ ಡೆವಿಲ್ ಟ್ರೈಲರು.
ಹಾ ಹಾ, ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು.
ಹೌದು,
ಓಕೆ, ಡೆವಿಲ್ ಏನ್ ಎಕ್ಸ್ಪೆಕ್ಟೇಷನ್ ಇದೆ ಡೆವಿಲ್ ಬಗ್ಗೆ?
ಅವರು ಜೈಲಿಂದ ಆಚೆ ಬಂದರೆ ಸಾಕು, ಇನ್ನು ಮೋರ್ ಮೂವೀಸ್ ಮಾಡಬೇಕು ಅಂತ ಅಷ್ಟೆ.
ಮಾಡ್ಬೇಕು. ಯಾವಾಗ ಬರ್ಬೋದು ಅಂತ ಅನ್ಸುತ್ತೆ ಏನಾರು?
ಮೇ ಬಿ ಈ ಇಯರ್ ಎಂಡ್ ಇಲ್ಲ ಜನವರಿಲೆಲ್ಲ ಬರಬೇಕು ಅಂತ ನನ್ನ ಆಸೆ.
ನಿಮ್ಮ ಆಸೆ. ಓಕೆ, ಆಕ್ಚುಲಿ ರಾಜ ಇಲ್ದೆ ರಥ ಎಳೆಯೋದು ಅನ್ನೋ ತರ ಅವ್ರು ಇಲ್ದೇನೆ ಮೂವಿ ರಿಲೀಸ್ ಆಗ್ತಾ ಇದೆ. ಒಂದ್ ಕಡೆ ಬೇಜಾರು, ಒಂದ್ ಕಡೆ ಖುಷಿ ಇದ್ದೇ ಇರುತ್ತೆ. ಆದ್ರೂ ಮೂವಿ ಗೆಲ್ಲಿಸ್ತಾರೆ ಅಭಿಮಾನಿಗಳು ಅನ್ನೋ ನಂಬಿಕೆ ಇದೆಯಾ?
ಹೌದು, ನೆಮ್ಮದಿ.
ಹಾ,
ಅವ್ರು ಆಚೆ ಬರಬೇಕಷ್ಟೆ.
ಆಚೆ ಬರ್ಬೇಕು. ಓಕೆ, ಹೇಳಿ all the best Devil ಅಂತ.
All the best Devil movie.
Thank you so much. Devil movie ಬರ್ತದೆ, ದರ್ಶನ್ ಅವ್ರ ಅಭಿಮಾನಿನ ಸರ್ ನೀವು?
ಹೌದು ಮ್ಯಾಮ್, ಹೌದು ಹೌದು, ತುಂಬ ಮೇಡಮ್.
ಎಷ್ಟು ಡಯಾಡ್ ಫ್ಯಾನ್ ನೀವು? ತುಂಬಾ ಮ್ಯಾಮ್.
ಹೌದು,
ಎಷ್ಟು ವರ್ಷದಿಂದ ದರ್ಶನ್ ಸರ್ ಯಾವ ಮೂವಿ, ಎಂಥದ್ ಮೂವಿ ನೋಡಿಲ್ಲ ಅಂದ್ರೆ ಯಾವ ಮೂವಿ ಸರ್?
ಎಲ್ಲನೂ ನೋಡಿದ್ದೀನಿ ನಾನು, ನೋಡಿದ್ದೀನಿ ನಾನು.
ಎಷ್ಟು ಸಲ ನೋಡಿದ್ದೀರಾ? ತುಂಬಾ ಸಲ ನೋಡಿದ್ದೀರಾ.
ಹೌದು,
ಓಕೆ, ನೀವೆಲ್ಲ ಮೂವಿ ನೋಡಿರೋದನ್ನ ಒಂದು ಕ್ವಶನ್ ಕೇಳ್ತೀನಿ.
ಹೇಳಿ.
ದರ್ಶನ್ ಸರ್ ಇಷ್ಟು ಮೂವಿಗೂ, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಸಾರಥಿ ಇರ್ಬೋದು, ಹಳೆ ಮೆಜೆಸ್ಟಿಕ್ ಇರ್ಬೋದು, ನನ್ನ ಪ್ರೀತಿಯ ರಾಮು ಇರ್ಬೋದು, ಈ ಎಲ್ಲಾ ಮೂವಿಗಿಂತನೂ ಡೆವಿಲ್ ಯಾಕೆ ಸ್ಪೆಷಲ್ ಅಂತ ಅನ್ಸುತ್ತೆ?
ಹೌದು ಮೇಡಮ್, ಸ್ಪೆಷಲ್ ಅಂದರೆ ಅವರು ಒಳಗಡೆ ಇದ್ದಾರೆ, ಅದಕ್ಕೋಸ್ಕರ ತುಂಬ ಸ್ಪೆಷಲ್ ಆಗುತ್ತೆ.
ಹಾ ಹಾ
ಆಮೇಲೆ ಎಕ್ಸೈಟ್ಮೆಂಟ್ ಇದೆ, ನೋಡಬೇಕು ಏನಾಗುತ್ತೆ ಅಂತ.
ಹಾ ಹಾ
ಆಮೇಲೆ ಬೇರೆ ಬೇರೆ ಪಾತ್ರದಲ್ಲಿ ಇದ್ದಾರೆ ಅವರು, ನೋಡಬೇಕು ಏನು ಅಂತ
ಹಾ ಹಾ ನೋಡ ಸರ್, ಈ ಸಲ ರಾಜನಿಲ್ದೆ ರಥ ಎಳಿತಿದ್ದೀರಾ ಅಂತ ಅನಿಸ್ತಿಲ್ವಾ ಸರ್?
ಅನಿಸುತ್ತೆ ಮೇಡಮ್. ಏನು ಒಳಗಡೆ ಇದ್ರು ರಾಜನೇ, ಹೊರಗಡೆ ಇದ್ರು ರಾಜನೇ, ರಾಜ ರಾಜನೇ.
ರಾಜನೇ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಆದ್ರೆ ಇಷ್ಟು ವರ್ಷ ಎಲ್ಲ ಮೂವಿ ರಿಲೀಸ್ ಆದಾಗ ಅಥವಾ ಈಗ ಸೆಲೆಬ್ರಿಟಿ ಶೋಗಿರ್ಬೋದು ಅಥವಾ ಪ್ರೀಮಿಯರ್ ಶೋಗಳಿಗೆ ಅವ್ರು ಅಟೆಂಡ್ ಆಗ್ತಿದ್ರು. ಈ ಸಲ ಅವರು ಕೂಡ ಹೆಂಗ್ ಔಟ್ಲುಕ್ ಬಂದಿದೆ ಅನ್ನೋದನ್ನು ನೋಡಕ್ ಆಗಿರಲ್ಲ ಅವ್ರ ಕೈಯಲ್ಲೂ, ಯಾಕಂದ್ರೆ ತುಂಬಾ ಬೇಗ ಒಳಗಡೆ ಹೋದ್ರು ಲಾಸ್ಟ್ ಮೂಮೆಂಟ್ ಅಲ್ಲಿ. ಸೊ ಆದ್ರೂ ಅಭಿಮಾನಿಗಳು ಅದನ್ನ ಮೆರ್ಸಕ್ ರೆಡಿ ಆಗಿದ್ದಾರೆ. ಆ ಎಕ್ಸೈಟ್ಮೆಂಟ್ ಹೆಂಗಿದೆ ಸರ್?
ತುಂಬ ಇದೆ ಮೇಡಮ್, ಅದಕ್ಕೋಸ್ಕರ 6 ವಾರ ಶೋನೇ ಬುಕ್ ಮಾಡಿದ್ದೀವಿ, ಅದಕ್ಕೋಸ್ಕರನೇ ನೋಡಬೇಕು ಏನಾಗುತ್ತೆ ಅಂತ.
ಹಾ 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 ಓಕೆ.
11 ತಾರೀಕೆ ನೋಡಬೇಕು.
ಇಲ್ಲಿ ಮಾಲಲ್ಲಿ ಚೇರ್ ಇಟ್ಟಿದಾರಲ್ಲ, ಹೋಗಿ ನೋಡ್ಕೊ ಬಂದ್ರಾ?
ಇಲ್ಲ ನೋಡಿಲ್ಲ, ಫುಲ್ ಅಲ್ಲಿಗೆ ಕ್ಯೂ ಇದೆ.
ಹಾ ಹಾ
ಇನ್ನು ನಾವು ಹೋಗಿ ಕ್ಯೂ ಮಾಡಿದೆ ಅಂದ್ರೆ ಸ್ವಲ್ಪ ಇದು ಮಾಡಿ ನೋಡ ಹೋಗೋಣ, ಟೈಮ್ ಇದ್ರೆ ಹೋಗೋಣ.
ಓಕೆ. ಆಕ್ಚುಲಿ ನಿಮ್ಮ ಅಭಿಮಾನಿಗಳ ಕೋರಿಕೆ ಮೇಲೆನೆ 12ನೇ ತಾರೀಕು ಇದ್ದಿದ್ ಮೂವಿನ 11ನೇ ತಾರೀಕೆ ರಿಲೀಸ್ ಮಾಡ್ತಾ ಇದೆ ಚಿತ್ರತಂಡ.
ಹೌದು
ಒಂದ್ ಮಾತಿದೆ, ಶುಕ್ರವಾರ ರಿಲೀಸ್ ಮಾಡೋದು ಮೊದ್ಲಿಂದಾನು ಗಾಂಧಿನಗರದಲ್ಲಿ ಬಂದಂತದ್ದು ವಾಡಿಕೆ ಅದು ಶುಕ್ರವಾರ ಮೂವಿ.
ಹೌದು,
ಆದ್ರೆ ಡೆವಿಲ್ ನ ಗುರುವಾರ ರಿಲೀಸ್ ಮಾಡ್ತಾ ಇದ್ದಾರೆ.
ಅದು ಹೌದು ಆಗುತ್ತೆ 100%.
ಇದೊಂಥರ ಹೊಸ ವೈಬು, ಇತಿಹಾಸ ನಿರ್ಮಿಸುತ್ತೆ ಸರ್.
ಅದು ಬಾಸಿಗಿರೋ ವ್ಯಾಲ್ಯೂ, ಅದು ಬಾಸಿಗಿರೋ ಗತ್ತು.
ಡೆವಿಲ್ ಮೂವಿ ರಿಲೀಸು ಫೈನಲ್ ಏನೋ ಕ್ಷಣಿಕದಲ್ಲಿ ಇದೀವಿ ನಾವು, ಹಿಂಗ ಅನ್ನಿಸ್ತಾ ಇದೆ?
ಇಲ್ಲ ಮೇಡಮ್, ನಾವು ಫಸ್ಟ್ ಡೇ ಫಸ್ಟ್ ಶೋ ನೋಡೇ ನೋಡ್ತೀವಿ.
ಹಾ
ಅವ್ರ ಫಿಲಮ್ ನಾವು ಯಾವಾಗಿಂದ ಥಿಯೇಟ್ರ್ ಕಾಲಿಟ್ವಿ ಅವಾಗಿಂದ ಫಸ್ಟ್ ಶೋ ಫಸ್ಟ್ ನೋಡೇ ನೋಡ್ತೀವಿ. ಹೆಂಗಾರ ಆಗಲಿ ರಜೆ ತಗೊಂಡು ನೋಡ್ತೀವಿ. ಸಿದ್ದರಾಮಯ್ಯ ಅವರಿಗೆ ರಜೆ ಕೇಳಿದ್ದಾರೆ, ಗೌರ್ಮೆಂಟ್ ರಜಾ ಬೇಕಂತ, ರಜಾ ಕೊಡಲೇಬೇಕು.
ಅದ್ ನೀ ಯಾವನ್ ಕೇಳಕ್ಕೆ? ನೀ ಯಾವನ ಕೇಳಕ್ಕೆ?
ಆ್ಯಕ್ಚುಲಿ ಎಲ್ಲ ಬೈಕ್ ರ್ಯಾಲಿ ಮಾಡ್ತಿದ್ದಾರೆ, ಎಲ್ಲ ಕಡೆ ಇದೆ, ಕಟೌಟ್ ಎಲ್ಲ ಆಗಿದೆ.
ಹಾ
ಅವ್ರು ಒಳಗಿದ್ರು ಹೊರಗಿದ್ರು ಪ್ರೀತಿ ಹೆಚ್ಚಿಗೆ ಇದೆ. ಸೆಲೆಬ್ರಿಟೀಸ್ ಎಲ್ಲಿದ್ರು ಸೆಲೆಬ್ರಿಟಿನೇ, ಅವ್ರ ಮೇಲೆ ಪ್ರೀತಿ ಯಾವತ್ತೂ ಕಡಿಮೆ ಆಗಲ್ಲ. ಅವ್ರು ಹೇಗೆ ಇರಲಿ ಹೆಂಗೆ ಇರಲಿ, ಬಾಸು ಬಾಸೇ ನಮ್ಮ ಬಾಸು.
ಸರ್ ಒಂದ್ ಡೈಲಾಗ್ ದರ್ಶನ್ ಸರ್ದು.
ದುಡಿಮೆನ ತಲೆ ಎತ್ಕೊಂಡು ಮಾಡಿ, ಸಹಾಯನ ತಲೆ ತಗ್ಗಿಸ್ಕೊಂಡು ಮಾಡಿ. ಅನ್ನ ಕೊಡೋರೆ ತಾನು ನೇಣು ಹಾಕೋಬಾರ್ದು, ವಿದ್ಯೆ ಕಲ್ಸೋರು ಕಣ್ಣೀರು ಹಾಕ್ಬಾರ್ದು.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಹಾ
ಸೂರ್ಯನಿಗೆ ತುಂಬ ಹೊತ್ತು ಗ್ರಹಣ ಹಿಡಿಯಲ್ಲ, ನಾನು ಬಂದೇ ಬರ್ತೀನಿ. Devil is back.
ಇದ್ಯಾವ್ದೋ ಹೊಸ ಪ್ರತಿಭೆ?
ಬಾಸ್ ಇರೋರ್ಗು ನಾವು ಯಾವತ್ತೂ ಮಿಸ್ ಮಾಡಲ್ಲ, ನೋಡೇ ನೋಡ್ತೀವಿ. ಅದು ಥಿಯೇಟ್ರಿಗೆ ಫಸ್ಟು ಇಂದ ಹಿಡಿದು ಅದು ಥಿಯೇಟ್ರಿಂದ ತೆಗಿಯೋವರೆಗೂ ಫಿಲಮ್ ನಾವು ನೋಡೇ ನೋಡ್ತೀವಿ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ್.
ಜೋಶ್.
ಜೈ D boss.
Devil movie ಬರ್ತಾ ಇದೆ, ಎಲ್ರೂ ಕಾಯ್ತಾ ಇದ್ದಿದ್ದು ಕ್ಷಣ ಕೊನೆಗೂ ಬಂದಿದೆ, ಹೆಂಗ ಅನಿಸ್ತಾ ಇದೆ ಸರ್?
ದರ್ಶನ್ ಮೂವಿ ಬಂದತೆ, ಫ್ಯಾನ್ಸ್ ಎಲ್ಲ ಈಗಲೇ ಹಬ್ಬ ಮಾಡ್ತಾರೆ, ಅವತ್ತಂತೂ ಇನ್ನೂ ಜೋರಾಗಿ ಹಬ್ಬ ಮಾಡ್ತಾರೆ.
ಹಾ ಹ್ಮ್ ಓ ಖಂಡಿತ.
ಏಕೆಂದ್ರೆ ನಮ್ಮ ದರ್ಶನ್ ಇರ್ಬೇಕಾಯ್ತು.
ಹಾ
ಏಕೆಂದ್ರೆ ರಾಜಕೀಯ ಕೈವಾಡ, ಹಿಂದ್ಗಡೆ ಕೈವಾಡ, ಮುಂದ್ಗಡೆ ಕೈವಾಡದಿಂದ ಒಂಚೂರು ಇದಾಗಿದೆ.
ಹಾ
ನೀವು ಪ್ರಶ್ನೆಯವರುವೆ ಅವನ ಬಗ್ಗೆ ಏನು ಮಾತಾಡಬೇಡಿ ಮೇಡಮ್.
ಹಾ
ಅಷ್ಟೇ.
ಯಾಕೆಂದ್ರೆ ಪ್ರಶ್ನೆರು ಅದನ್ನೇ ಹಿಡಿದು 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 ಅವ್ರಿಗೆ ಭಾರಿ ಇಡಿಕೇಟ್ ಆಗಿಬಿಟ್ಟದೆ. ಜನಕ್ಕೆ ನೋಡೋರ್ಗೂ ಇದೈತೆ. ಅವ್ರ ಬಗ್ಗೆ ಮಾತಾಡ್ಬೇಕು, ಒಂದು ಒಳ್ಳೆ ಮಾತಾಡಿದ್ರೆ ಜನಕ್ಕೆ ಅಲ್ಲಿ ತಲುಪಬೇಕು. ಹಂಗೆ ಮಾತಾಡಿ ಹೊರ್ಗಡೆ ಕರ್ಕೊಬರಕ್ಕೆ ಒಂದು ಇದು ಮಾಡಿ.
ನೀ ಯಾವನೇ ಕೇಳಕ್ಕೆ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಬಿಗ್ ಬಾಸ್ ಅಲ್ಲಿ ಒಂದ್ ಎರಡು ಜನ ಅವ್ರೆ ಅಂತ ಇದು ಬಂದದೆ.
ಹಾ ಹಾ ಹಾ, ಗಿಲ್ಲಿ ಅವ್ರು ಇದ್ದಾರೆ.
ರಜತ್, ಗಿಲ್ಲಿ ಗಿಲ್ಲಿ ಲೆಕ್ಕ ಐತೆ.
ಹಾ ಹಾ
ಯಾಕೆಂದ್ರೆ ಗಿಲ್ಲಿ ಕಾಮಿಡಿನೂ ಚೆನ್ನಾಗಿ ಮಾಡ್ಯಾನೆ ಅಂತ ಇದು ಬಂದತೆ.
ಹಾ,
ಒಟ್ಟು ಇನ್ನೂ ನೋಡ್ಬೇಕಲ್ಲ ಹೆಂಗೈತೆ ಏನು ಅಂತ ರೆಸ್ಪೆಕ್ಟ್ ಇನ್ನೂ ಇದು ಮಾಡೋಕ್ಕಾಗಲ್ಲ.
ನೋಡ್ಬೇಕು. ಹಾ ಹಾ ಹ್ಮ್
ಒಟ್ಟು ಚೆನ್ನಾಗೈತೆ ಅಂತ ಎಲ್ಲ ರೆಸ್ಪೆಕ್ಟ್ ಇದು ಮಾಡ್ಯಾರ.
ಹಾ, ದರ್ಶನ್ ಅವ್ರು ಈ ಸಲ ಹೊಸ ಲುಕ್ ಅಲ್ಲಿ ಹೊಸ ಅವತಾರದಲ್ಲಿ ಕಾಣಿಸ್ಕೊಂತ ಇದ್ದಾರೆ.
ಎಲ್ಲ ಪಿಕ್ಚರಲ್ಲೂ ಬೇರೆ ಬೇರೆ ಅವತಾರದಲ್ಲಿ ಅವ್ರೆ.
ಇರ್ತಿತ್ತು ಡೆವಿಲ್ ಇನ್ನೂ ಸ್ವಲ್ಪ ಸ್ಪೆಷಲ್ ಆಗಿ ಕಾಣಿಸ್ತಾ ಇದೆ.
ಹಾಂ ಹಾಂ,
ಎಷ್ಟ್ ಕಾಯ್ತಾ ಇದ್ದೀರಾ ಥಿಯೇಟರ್ ಅಲ್ಲಿ ನೋಡಕ್ಕೆ?
ಅಲ್ಲೇ ಟಿಕೆಟ್ ಬುಕ್ಕಿಂಗ್ ಆಗೈತೆ, ಹೋಗೋದು ನೋಡೋದು ಗ್ಯಾರಂಟಿ ಅದು.
ಹಾ, ಆದ್ರೂ ಎಲ್ಲೋ ಒಂದ್ ಕಡೆ ರಾಜ ಇಲ್ದಾನೆ ಜಾತ್ರೆ ನಡೀತಾ ಇದೆ, ತೇರ್ ಎಳೀತಾ ಇದೆ, ಅಭಿಮಾನಿಗಳು ಅದನ್ನ ಎಳಿಸ್ತಾ ಇದ್ದಾರೆ.
ಹಾಂ, ಜಾತ್ರೆ ನಡೀತೆ ಹಂಗೆ. ಅಭಿಮಾನಿಗಳು ತೇರು ಎಳಿಬೇಕು, ಎಳಿದೇ ಎಳಿತಾರೆ.
ಹಾ ಹಾ, ಮಾಲ್ ಅಲ್ಲಿ ಚೇರ್ ಇಟ್ಟಿದ್ದಾರೆ, ನೋಡ್ಕೊ ಬಂದ್ರಾ?
ಇಲ್ಲ ಹೋಗಿಲ್ಲ, ಹೋಗ್ಬೇಕು.
ನೋಡ್ಕೊ ಹೋಗ್ ಬನ್ನಿ. ದರ್ಶನ್ ಸರ್ ಸಿನಿಮಾದಲ್ಲಿ ಯೂಸ್ ಮಾಡಿರೋ ಚೇರ್ ಅನ್ನ ಮಾಲ್ ಅಲ್ಲಿ ಇಟ್ಟಿದ್ದಾರೆ, ಅದು ಅಭಿಮಾನಿಗಳಿಗೋಸ್ಕರ.
ಮಲ್ಲಿಟ್ಟಾರೆ ಅದು ಅಂಬರಿಗೋಸ್ಕರ
ಯಾಕಂದ್ರೆ ನಮ್ಮೆಲ್ರಿಗೂ ಗೊತ್ತು, ಫಸ್ಟ್ ಪ್ರಿಫರೆನ್ಸ್ ಸರ್ದು ಅಭಿಮಾನಿಗಳಿಗೆ, ನೆಕ್ಸ್ಟ್ ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ.
ಅಭಿಮಾನಿಗಳು ಎಲ್ಲರೂ ಫ್ರೆಂಡ್ಸ್
ಸೊ ಈ ಸಲ ಡೆವಿಲ್ ಮೂವಿ ತುಂಬಾ ಸ್ಪೆಷಲ್, ಯಾಕಂದ್ರೆ ಸಾರಥಿ ಮೂವಿ ಟೈಮಲ್ಲೂ ಹೀಗೆ ಆಗಿತ್ತು, ಅದನ್ನ ಗೆಲ್ಸಿದ್ದು ಅಭಿಮಾನಿಗಳೇ.
ಆಗಿತ್ತು. ಗ್ಯಾರಂಟಿ ಗೆಲ್ಲಿಸ್ತಾರೆ ಮೇಡಮ್, 100ಕ್ಕೆ 100%.
ಹಾ ಹಾ, ಜಾತ್ರೆ ಹಂಗಾರೆ ಬೆಂಗಳೂರು ಬ್ಲಾಕ್ ಆಗೋದ್ no doubt.
ಇನ್ನೂ ಜಾತ್ರೆ ಆಯ್ತದೆ, ಅದಕ್ಕಿಂತ ಜಾತ್ರೆ ಆಯ್ತದೆ, Doubt guarantee.
Sir actually ಯಾವಾಗ್ಲೂ ಗಾಂಧಿನಗರದಲ್ಲಿ ಸಿನಿಮಾ ರಿಲೀಸ್ ಆಗೋದು ಶುಕ್ರವಾರ, ನೀವೆಲ್ಲರೂ ನೋಡಿರ್ತೀರಾ, ಶುಕ್ರವಾರನೇ ಮೂವಿ ರಿಲೀಸ್ ಆಗೋದು. ಆದ್ರೆ ಈ ಸಲ ದರ್ಶನ್ ಸರ್ ಮೂವಿ ಗುರುವಾರನೇ ಬರ್ತಾ ಇದೆ.
ಗುರುಬಲ ಬರಲಿ ಅಂತ, ಅವ್ರಿಗೆ ಗುರುಬಲ ಇಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಗುರುಬಲ ಬರಲಿ, ಹೊರಗಡೆ ಆದಷ್ಟು ಬೇಗ ಹೊರಗಡೆ ಬರಲಿ, ಅಭಿಮಾನಿಗಳಿಗೂ ಸಹ ಇದಾಗಲಿ ಅಂತ
ಹಾ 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 ಹಾ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
Sir, ಕೆಲವೊಂದು ಒಂದು ವದಂತಿ ಇದೆ, ವದಂತಿ ಇದು, ದರ್ಶನ್ ಸರ್ ಆಚೆ ಬಂದ್ಮೇಲೆ ರಾಜಕೀಯಕ್ಕೆ ಹೋಗ್ತಾರೆ ಅಂತ, ನಿಮ್ಮ ಅಭಿಪ್ರಾಯ ಏನು ಸರ್?
ಮಾಡಲಿ ಬಿಡಿ ಮೇಡಮ್, ಒಳ್ಳೆಯವ್ರಿಗೆ ಮಾಡಲಿ ಬಿಡಿ.
ಮಾಡ್ಲಿ.
ಈಗಲೂ ಒಳ್ಳೆ ಇದು ಮಾಡ್ತಾರಲ್ಲ, ಮಾಡಲಿ ಬಿಡಿ.
ಹಾ
ಒಳ್ಳೆ ರಾಜಕೀಯ ಮಾಡಿದ್ರೆ ಏನು ತಪ್ಪೇನಿಲ್ಲ,
ಓಕೆ, ರಾಜಕೀಯ ಮಾಡಿದ್ರೆ ಸಪೋರ್ಟ್ ಮಾಡ್ತೀರಾ, ಸಿನಿಮಾ ಮಾಡಿದ್ರೆ ಸಪೋರ್ಟ್ ಮಾಡ್ತೀರಾ?
ಎರಡಕ್ಕೂ ಮಾಡ್ತೀವಿ ಮೇಡಮ್, ಗ್ಯಾರಂಟಿ.
ಎರಡಕ್ಕೂ ಮಾಡ್ತೀರಾ. ಇದು
ಒಳ್ಳೆತನಕ್ಕೆ ಯಾವತ್ತೂ ಜಯ.
ನೋಡಿದ್ರಲ್ಲ ವೀಕ್ಷಕರೇ, ಸೆಲೆಬ್ರಿಟೀಸ್ಗಳು ಡೆವಿಲ್ ಹಬ್ಬ ಮಾಡೋಕೆ ಯಾವ ತರ ರೆಡಿ ಆಗಿದ್ದಾರೆ, ಯಾವ ತರ ಸೆಲೆಬ್ರೇಷನ್ ನಡೆಸ್ತಾ ಇದ್ದಾರೆ ಅಂತ. ರಾಜ್ಯ ಪೂರ್ತಿ ಡೆವಿಲ್ ಹಬ್ಬ ಮಾತ್ರ ನಡೆಯುತ್ತೆ. ಸೊ ಎಲ್ರು ನೀವು ಡೆವಿಲ್ ಹಬ್ಬ ಮಾಡೋಕ್ ರೆಡಿ ಆಗಿದ್ದೀರಾ ಅಲ್ವಾ? ನಿಮ್ ಜೊತೆಗೆ ನಾನು ರೆಡಿ ಆಗಿದ್ದೀನಿ. ಎಲ್ಲಿ ಅಂತೀರಾ? ಥಿಯೇಟರ್ ಅಲ್ಲಿ ಡೆವಿಲ್ ಸಿನಿಮಾ ನೋಡಕ್ ಬರ್ತಾ ಇದ್ದೀನಿ. ನಾನು ಕೂಡ ಥಿಯೇಟರ್ಗೆ ಬರ್ತಾ ಇದ್ದೀನಿ, ನನ್ ಜೊತೆಗೆ ನೀವು ಕೂಡ ಬನ್ನಿ. ಡೆವಿಲ್ನ ಇನ್ನು ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡೋಣ.
ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು. ಧನ್ಯವಾದಗಳು ಅಂತ ಹೇಳ್ತಿದ್ದೀನಿ ಅಂದ್ರೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಅಂತಲ್ಲ, ನಾಳೆ ಥಿಯೇಟ್ರಲ್ಲಿ ಮತ್ತೆ ನಿಮ್ಗೆ ಸಿಗ್ತೀನಿ.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call 6366333444.